ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಶುಕ್ರವಾರ ಬೆಳಗ್ಗೆ ಲಾಗ್ ಆಗಿರುತ್ತೆ, ಹಾಗೆ ಶುಕ್ರವಾರ ಸಂಜೆ ಲಾಗ್ ಆಗಿರುತ್ತೆ. ಶುಕ್ರವಾರ ಬೆಳಗ್ಗೆ ಇವತ್ತು ಹೆಲ್ತಿ ಡ್ರಿಂಕಿಗೆ ನಾನು ಜೀರಿಗೆ ನೀರನ್ನ ರೆಡಿ ಮಾಡ್ಕೊತಾ ಇದ್ದೆ. ಆ ಜೀರಿಗೆ ನೀರಿಗೆ ಒಂದು ಸ್ವಲ್ಪ ಜೇನುತುಪ್ಪ ಹಾಗೆ ಲಿಂಬೆಹಣ್ಣನ್ನು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ತುಂಬಾ ಹೆಲ್ತಿಯಾಗಿರುವಂತಹ ಡ್ರಿಂಕ್ ಆಗಿರುತ್ತೆ ಈ ಜೀರಿಗೆ ನೀರು. ಹಾಗಂತ ಜಾಸ್ತಿನೂ ಸಹ ಕುಡಿಯೋದಕ್ಕಾಗಲ್ಲ. ಹಾಗಾಗಿ ನಾನು ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ಮಾತ್ರ ಈ ಥರ ಜೀರಿಗೆ ನೀರು ಅಥವಾ ಒಂದಿನ ಮೆಂತ್ಯ ನೀರು ಈ ಥರದನ್ನ ನಾನು ಡೈಲಿ ತೊಗೊತಾ ಇದ್ದೀನಿ ಇವಾಗ. ಇನ್ನು ಇಲ್ಲಿ ಜೀರಿಗೆ ನೀರೆಲ್ಲ ಕುಡೋದಾದಮೇಲೆ ಇಡ್ಲಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ ನಿನ್ನೆ ನೈಟೇ ನಾನು. ಅಂದರೆ ಹಿಟ್ಟೆಲ್ಲ ರುಬ್ಬಿಟ್ಕೊಂಡಿದ್ದೆ. ಇನ್ನು ಅದಕ್ಕೆ ಒಂದು ಚಟ್ನಿ ಹಾಗೆ ಇವತ್ತು ವಡೆಗೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಚಟ್ನಿ ಹಾಗೆ ವಡೆಗೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ.
ಇನ್ನು ಒಂದು ಸೈಡು ಇಡ್ಲಿಗೂ ಸಹ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಇವತ್ತು ಇಡ್ಲಿ ಮಾಡಿದಾಗ ಹಿಟ್ಟು ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ, ನನಗೆ ಗೊತ್ತೇ ಆಗಿಲ್ಲ. ಅಂದರೆ ನಾನು ನಾರ್ಮಲಾಗಿ ಒಂದು ಪಾತ್ರೆಯಲ್ಲಿ ಹಾಕ್ತೀನಿ, ಈ ಸರಿ ಈ ಥರ ಬಾಕ್ಸಲ್ಲಿ ಹಾಕಿದ್ದೀನಿ. ಬಾಕ್ಸ್ ಉದ್ದ ಇರೋದ್ರಿಂದ ಕರೆಕ್ಟಾಗಿ ಅಳತೆನೇ ಗೊತ್ತಾಗಲಿಲ್ಲ ನನಗೆ. ಹಾಗಾಗಿ ಒಂದು ಅರ್ಧ ಕೆ ಜಿ ಮೇಲೇ ಇಡ್ಲಿ ರವಾನ ಬಳಸ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಇದು ಎರಡು ದಿನಕ್ಕೆ ಆಗುತ್ತೋ ಏನೋ ಗೊತ್ತಿಲ್ಲ, ಹಿಟ್ಟು ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಇನ್ನು ಇಲ್ಲೊಂದು ಸೈಡ್ ಅದೆಲ್ಲ ಆದಮೇಲೆ ಇಲ್ಲಿ ಚಟ್ನಿಗೂ ಸಹ ರೆಡಿ ಮಾಡ್ಕೊತಾ ಇದ್ದೆ. ಸಿಂಪಲ್ಲಾಗಿ ಈ ಹೋಟೆಲ್ ಸ್ಟೈಲಲ್ಲೆಲ್ಲ ಮಾಡ್ತಾರೆ ನೋಡಿ, ಅದೇ ಥರನೇ ಮನೇಲಿ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತು ಚಟ್ನಿಗೆ ಕೊಬ್ಬರಿ ಹಾಗೆ ಹುರ್ಗಡ್ಲೆ, ಶೇಂಗಾ ಈ ಥರ ಎಲ್ಲ ಹಾಕ್ಕೊಂಡು ಚಟ್ನಿನ ಮಾಡ್ಕೊತೀನಿ. ಶೇಂಗಾ ಹಾಕಿ ಚಟ್ನಿ ಮಾಡೋದ್ರಿಂದ ತುಂಬಾ ರುಚಿ ಕೊಡುತ್ತೆ. ಹಾಗೆ ಇವಾಗ ಬೇಸಿಗೆ ಇರೋದ್ರಿಂದ ಬೇಗನೆ ಹಾಳಾಗೋಗುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಶೇಂಗಾನು ಸಹ ಬಳಸ್ಕೊತಾ ಇದ್ದೀನಿ ನಾನಿಲ್ಲಿ. ಇನ್ನು ಇಲ್ಲಿ ಚಟ್ನಿಗೆಲ್ಲ ರೆಡಿ ಮಾಡಿದ ಮೇಲೆ ಹಾಗೆ ಉದ್ದಿನ ವಡೆಗೂ ಸಹ ರೆಡಿ ಮಾಡ್ಕೋಬೇಕಾಗಿತ್ತು. ಉದ್ದಿನ ವಡೆಗೂ ಸಹ ಇಲ್ಲಿ ಮೊದಲಿಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದನ್ನು ಮೊದಲು ನೀಟಾಗಿ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಕಲಸಿಡೋದು ಅಷ್ಟೇ ಇಲ್ಲಿ. ಇನ್ನು ನೋಡ್ತಾ ಇರ್ಬೋದು ನೀವು ಇಲ್ಲಿ ಉದ್ದಿನ ವಡೆ ಹಿಟ್ಟು ಸಹ ಎಷ್ಟು ಚೆನ್ನಾಗಿ ಒದಗಿತ್ತು ಅಂದರೆ ತುಂಬ ಚೆನ್ನಾಗಿ ಒದಗಿತ್ತು. ನಾನು ನೈಟೇ ರುಬ್ಬಿಟ್ಬಿಟ್ಟಿದ್ದೆ ಅಲ್ವಾ, ಒನ್ ಟು ಡಬಲ್ ಆಗಿತ್ತು ಹಿಟ್ಟು. ಇನ್ನು ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈ ಥರ ಹಸಿಮೆಣ್ಸಿನ್ಕಾಯಿ ಹಾಗೆ ಓಮ್ ಕಾಳನ್ನ ಕ್ರಷ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಸೇರಿಸೋದ್ರಿಂದ ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದು ಉದ್ದಿನ ವಡೆನೇ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡೆ ಉದ್ದಿನ ವಡೆನ ಮಾಡ್ಕೊಳ್ಳೋದು ತುಂಬ ರುಚಿಯಾಗಿರುತ್ತೆ ಉದ್ದಿನ ವಡೆ. ಹಾಗಾಗಿ ಇನ್ನು ಸಾಂಬಾರಂತೂ ನಾನು ನೈಟೇ ಮಾಡಿಟ್ಟಿದ್ದೆ ಅಲ್ವಾ, ಸಾಂಬಾರು ಮಾಡುವಂತಹ ತಲೆನೋವು ಇರಲಿಲ್ಲ ಇವತ್ತು. ನಾನು ಯಾವಾಗಲೂ ಅಷ್ಟೇ ಇಡ್ಲಿ ಮಾಡಬೇಕಾದ್ರೆ ನೈಟೇ ಸಾಂಬಾರು ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೈಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಬೆಳಗಿನ ಕೆಲಸನೂ ಸಹ ಕಡಿಮೆ ಆಗುತ್ತೆ, ಹಾಗೆ ಸಾಂಬಾರ್ದು ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ನೈಟ್ ಮಾಡಿಬಿಟ್ಟು ನಾವು ಮಾರನೇ ದಿನ ಸಾಂಬಾರನ್ನ ಟೇಸ್ಟ್ ಮಾಡಿ ನೋಡಿದಾಗ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿನೇ ನಾನು ನೈಟೇ ಸಾಂಬಾರನ್ನ ರೆಡಿ ಮಾಡಿ ಇಟ್ಕೊತೀನಿ. ಇನ್ನು ಇಲ್ಲಿ ವಡೆಗೂ ಸಹ ಎಲ್ಲ ರೆಡಿ ಮಾಡಿದ್ದೆ ಅಲ್ವಾ, ಇನ್ನು ವಡೆನೂ ಸಹ ಬಿಸಿ ಬಿಸಿಯಾಗಿ ಡೀಪ್ ಫ್ರೈ ಮಾಡಿಕೊಂಡ್ರೆ ವಡೆನೂ ಸಹ ರೆಡಿ ಆಯಿತು ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ ವಡೆ. ನನಗೆ ಮಾತ್ರ ಉದ್ದಿನ ವಡೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇಡ್ಲಿ ಮಾಡಿದಾಗ ಮಾತ್ರ ನಾನು ಈ ಉದ್ದಿನ ವಡೆನ ಮಾಡ್ಕೊಳ್ಳೋದು. ಅದರಲ್ಲೂ ಇಡ್ಲಿಗೆ ಮಾತ್ರ ಬೆಸ್ಟು ಕಾಂಬಿನೇಷನ್ ಅಲ್ವಾ ಈ ಉದ್ದಿನ ವಡೆ ಅಥವಾ ತೂತು ವಡೆ ಏನಂತೀವಲ್ವ ಅದು. ಹಾಗಾಗಿ ಹೇಗಿದ್ರು ಸಾಂಬಾರೆಲ್ಲ ಮಾಡಿರ್ತೀನಲ್ವ, ಅದ್ರ ಜೊತೆಗೆ ವಡೆನೂ ಸಹ ಮಾಡಿದ್ರೆ ಆಯಿತು ಅಂತ ನಮ್ಮನೇಲಿ ಯಾವಾಗಲೂ ವಡೆನ ಮಾಡ್ತಾನೆ ಇರ್ತೀನಿ ನಾನು. ಇನ್ನು ಇದೆಲ್ಲ ರೆಡಿ ಮಾಡೋ ಅಷ್ಟರಲ್ಲೇ ನಾನೇನು ಒಂದು ಬ್ಯಾಚ್ ಇಡ್ಲಿಗೆ ಹಾಕಿದ್ದೆ ನೋಡಿ, ಅದು ಸಹ ನೀಟಾಗಿ ಬೆಂದ್ಕೊಂಡಿತ್ತು. ಇವಾಗ ಅದು ಯಾವ ಥರ ರೆಡಿಯಾಗಿದೆ ಅಂತ ಅದನ್ನು ಸಹ ಇಲ್ಲಿ ತೆಗೆದು ನೋಡ್ತಾ ಇದ್ದೀನಿ. ಹಾಗೆ ಬಿಸಿ ಬಿಸಿಯಾಗಿರುವಂತಹ ವಡೆನ ಫಸ್ಟಿಗೆ ನನ್ನ ಹಸ್ಬೆಂಡ್ ಬಾಕ್ಸಿಗೆ ಹಾಕಿಬಿಟ್ರೆ ಅವರಿಗೆ ಒಂದು ಬಾಕ್ಸ್ ರೆಡಿ ಆಗಿಬಿಡುತ್ತೆ. ಇನ್ನು ಮಕ್ಕಳಿಗೆ ಒಂದು ಸ್ವಲ್ಪ ಲೇಟಾಗಿ ಹಾಕೋದ್ರಿಂದ ಅವರಿಗೆ ನಿಧಾನಕ್ಕೇ ಮಾಡಿದರೆ ಆಯಿತು ಅಂತ ಇಲ್ಲಿ ಮೊದಲಿಗೆ ನನ್ನ ಹಸ್ಬೆಂಡ್ಗೆ ಅವ್ರಿಗೆ ಬ್ರೇಕ್ಫಾಸ್ಟಿಗೆ ಹಾಗೆ ಬಾಕ್ಸಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇವತ್ತು ತಟ್ಟೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ಅದೇ ತಟ್ಟೆ ಇಡ್ಲಿ ಬೇಡ ಅಂತ ಹೇಳ್ಬಿಟ್ಟು ಈ ಥರ ಚಿಕ್ಕ ಇಡ್ಲಿನೇ ಮಾಡ್ಕೊಂಡಿದ್ದೀನಿ.
ಇನ್ನು ನಾನಿಲ್ಲಿ ಸಾಂಬಾರನ್ನ ಬಿಸಿ ಮಾಡುವಾಗ ನನ್ನ ಹಸ್ಬೆಂಡ್ ಅದೇ ಕೇಳ್ತಾಯಿದ್ರು, ಏನೊಂಥರ ಹೋಟೆಲಲ್ಲಿ ಸ್ಮೆಲ್ ಬರುತ್ತಲ್ಲ ಆ ಥರ ಸಾಂಬಾರು ಸ್ಮೆಲ್ ಬರ್ತಾಯಿದೆ, ಯಾವ ಥರ ಮಾಡಿದ್ದೀ ಅಂತ ಕೇಳ್ತಾಯಿದ್ರು. ನಾನು ಅದೇ ಹೇಳಿದೆ, ಫಸ್ಟು ಟೇಸ್ಟ್ ಮಾಡಿ ನೋಡಿ ನಿಮಗೆ ಯಾವ ಥರ ಅನಿಸುತ್ತೆ ಅಂತ ನನಗೆ ಹೇಳಿ ಅಂತ ಹೇಳಿದಾಗ ನನ್ನ ಹಸ್ಬೆಂಡ್ ಅದೇ ಹೇಳಿದರು, ಈ ಹೋಟೆಲಲ್ಲೆಲ್ಲ ಕೊಡ್ತಾರೆ ನೋಡು, ಉಡುಪಿ ಹೋಟೆಲಲ್ಲೆಲ್ಲ ಸಾಂಬಾರು ಅದೇ ಥರ ಟೇಸ್ಟ್ ಇತ್ತು, ಈ ಇಡ್ಲಿಗೆ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು ಅಂತ ಹೇಳ್ತಾಯಿದ್ರು. ಇನ್ನು ಇಲ್ಲಿ ಅವರಿಗೂ ಸಹ ಬಾಕ್ಸಿಗೆ ಸಾಂಬಾರು ಹಾಗೆ ಇಡ್ಲಿ ಚಟ್ನಿ ಇದೆಲ್ಲ ಹಾಕಿ ಇನ್ನು ಅವರಿಗೆ ಬ್ರೇಕ್ಫಾಸ್ಟ್ನ ಹಾಕ್ಕೊಡ್ಬೇಕಾಗಿತ್ತಲ್ವ, ಹಾಗಾಗಿ ಅವರಿಗೆ ಅವರಿಗೆ ಎಷ್ಟು ಬೇಕೋ ಅಷ್ಟಿಲ್ಲಿ ವಡೆನ ರೆಡಿ ಮಾಡಿ ಕೊಡ್ತಾಯಿದ್ದೆ. ಇನ್ನು ಇಲ್ಲಿ ಮೊದಲಿಗೆ ಕೆಲಸಕ್ಕೆ ಹೋಗೋರನ್ನ ಹಾಗೆ ಸ್ಕೂಲ್ಗೆ ಹೋಗೋರನ್ನ ಕಳಿಸ್ಕೊಟ್ರು ಬಿಟ್ಟರೆ ನಾನು ಮಿಕ್ಕೊಂಡಿರುವಂತಹ ಕೆಲಸನ ನಿಧಾನಕ್ಕೇ ಮಾಡ್ಕೊಂಬಿಡ್ಬೋದು ಅಂತ ಮೊದಲಿಗೆಲ್ಲೇ ಮಕ್ಕಳನ್ನ ಹಾಗೆ ಹಸ್ಬೆಂಡ್ನ ಕಳಿಸ್ತಾ ಇದ್ದೀನಿ. ಇನ್ನು ಮಕ್ಕಳು ಹಸ್ಬೆಂಡ್ ಎಲ್ಲ ಹೋದಾದ ನಂತರ ನಾನು ಒಂದು ಅರ್ಧ ಗಂಟೆ ಕೂತ್ಕೊಂಡ್ಬಿಡ್ತೀನಿ, ಯಾಕಂದರೆ ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಂಡಿರ್ತೀನಿ ನೋಡಿ, ಏನು ಕೆಲಸ ಮಾಡೋದಕ್ಕೂ ಹೋಗಲ್ಲ. ಒಂದು ಅರ್ಧ ಗಂಟೆ ಆದಮೇಲೆ ಮತ್ತೆ ಅಡುಗೆ ಮನೆಗೆ ಬಂದು ಮಿಕ್ಕೊಂಡಿರುವಂತಹ ಕೆಲಸಗಳನ್ನೆಲ್ಲ ಮಾಡ್ಕೊತೀನಿ. ಅಂದರೆ ಕಸ ಗುಡಿಸೋದು, ಪಾತ್ರೆ ತೊಳೆಯೋದೆಲ್ಲ ಇರುತ್ತಲ್ವ, ಆ ಕೆಲಸನ ಮುಗಿಸ್ಕೊತೀನಿ. ಇನ್ನು ನನಗೆ ಅದಾದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ನಾನು ಇಲ್ಲಿ ಮತ್ತೆ ಸಂಜೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಾನು ಮತ್ತೆ ಸಂಜೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಸಂಜೆ ಇವತ್ತು ಸ್ನ್ಯಾಕ್ಸಿಗೆ ಏನಾದರೂ ಮಾಡಲೇಬೇಕಾಗಿತ್ತು, ಅಂದರೆ ಸ್ನ್ಯಾಕ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದೆ ಮನೆಯಲ್ಲಿ, ಏನೂ ಇರಲಿಲ್ಲ. ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಬೆಳಗ್ಗೆ ಇಡ್ಲಿ ಜೊತೆಗೆ ವಡೆ ಮಾಡಿದ್ದೆ ನೋಡಿ, ಅದೇ ಹಿಟ್ಟು ಇನ್ನೊಂದು ಸ್ವಲ್ಪ ಇತ್ತು. ಅದೇ ಹಿಟ್ಟಲ್ಲಿ ಇವತ್ತು ಮೊಸರು ವಡೆನ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ, ತಡ ಮಾಡ್ತೀನಿ, ಮೊಸರು ವಡೆನ ಯಾವ ಥರ ಮಾಡೋದು ಅಂತ ನೋಡ್ಕೊಂಬಿಡೋಣ. ಇನ್ನು ಮೊಸರು ವಡೆ ಮಾಡೋದಕ್ಕೆ ನಾನಿಲ್ಲಿ ಆಲ್ರೆಡಿ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೆ ಅಲ್ವಾ. ನಮ್ಮ ಮೊಸರಿಗೆ ಒಂದು ಸ್ವಲ್ಪ ಮಸಾಲೆ ಬೇಕಾಗುತ್ತೆ, ಹಾಗಾಗಿ ಇಲ್ಲಿ ಕರಿಬೇವು ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋದಿತ್ತು, ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಸಿಂಪಲ್ ಸಿಂಪಲ್ ಆಗಿ ಮಾಡ್ಕೋಬೋದು ಈ ಮೊಸರು ವಡೆನ. ಈ ಥರ ಏನಾದರೂ ವಡೆ ಮಾಡಿದಾಗ ಹಿಟ್ಟೇನಾದರೂ ಮಿಕ್ಕೊಂಡಿತ್ತು ಅಂದರೆ ಬೆಳಗ್ಗೆ ವಡೆ ತಿಂದಿರ್ತೀವಿ, ಮತ್ತೆ ವಡೆ ತಿನ್ಬೇಕು ಅಂದರೆ ಬೇಜಾರಾಗುತ್ತೆ ನೋಡಿ. ಆ ಥರ ಇದ್ದಾಗ ಈ ಥರ ವಡೆನ ಮಾಡ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಹೋಟೆಲಲ್ಲೆಲ್ಲ ತಿಂದಿರ್ತೀವಿ ನೋಡಿ ನಾವು ಮೊಸರು ವಡೆ, ಅದಕ್ಕಿಂತ ಮನೇಲಿ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಅದನ್ನೇ ಮಾಡೋಣ ಅಂತ ಅಂದ್ಕೊಂಡು ಅದನ್ನೇ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಸುಮಾರಾಗಿ ಒಂದು ಐದೇನೋ ಆರು ಆಗ್ತವೆ ವಡೆ, ಅಷ್ಟರಲ್ಲೇ ಮಾಡ್ತೀನಿ ನಾನು ಇವತ್ತು. ಇನ್ನು ಇಲ್ಲಿ ಸ್ಟವ್ ಆನ್ ಮಾಡಿ ಒಂದು ಚಿಕ್ಕದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಕರಿಬೇವು, ಹಾಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಒಂದು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದು ಇವಾಗ ನೀಟಾಗಿ ಫ್ರೈ ಆಗಲಿ.
ಅದಾದ ನಂತರ ಚಿಟಿಕೆ ಆಗೋಷ್ಟು ಇಂಗನ್ನ ಸೇರಿಸ್ಕೊಳ್ಳಿ. ಇಂಗನ್ನ ಹಾಕಿದ್ರೆ ನಾವು ಮಾಡುವಂತಹ ಮೊಸರುಡೆ ಏನಿದೆ ಅಲ್ವಾ, ತುಂಬ ರುಚಿಯಾಗಿ ಬರುತ್ತೆ. ಹಾಗಾಗಿ ಇನ್ನು ನೋಡಿ, ಇದು ಈ ಥರ ನೀಟಾಗಿ ಫ್ರೈ ಆಯಿತು. ಇದೊಂದು ಸ್ವಲ್ಪ ತಣ್ಣಗಾಗ್ಬೇಕಲ್ಲ, ಬಿಸಿದು ಹಾಕ್ಬಿಟ್ರೆ ಮೊಸರು ಅನ್ನೋದು ಒಡೆದೋಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಸ್ಟವ್ ಆಫ್ ಮಾಡಿ ಇದನ್ನ ಹೀಗೆ ಬಿಟ್ಬಿಡ್ತೀನಿ. ಇನ್ನು ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನೀವು ಏನಾದರೂ ವಡೆ ಜಾಸ್ತಿ ಮಾಡ್ತಾಯಿದ್ದೀವಿ ಅಂದರೆ ಇಲ್ಲಿ ಜಾಸ್ತಿ ಮೊಸರನ್ನ ತೊಗೊಳ್ಳಿ, ಇಲ್ಲ ಕಡಿಮೆ ಮಾಡ್ತಾಯಿದ್ದೀವಿ ಅಂದರೆ ನೀವು ಕಡಿಮೆ ಮೊಸರನ್ನ ತೊಗೋಬೋದು. ನಾನಿಲ್ಲಿ ಒಂದು ಐದರಿಂದ ಆರು ವಡೆ ಆಗುತ್ತೆ, ಅದಕ್ಕೆ ಎಷ್ಟು ಬೇಕು ನೋಡಿ ಮೊಸರು ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಇನ್ನು ಮೊಸರನ್ನ ಹಾಕ್ಕೊಂಡು ನೀಟಾಗಿ ಇದನ್ನು ಬೀಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಮೊಸರು ಅನ್ನೋದು ಪೂರ್ತಿಯಾಗಿ ಒಂದು ಸ್ವಲ್ಪ ಕ್ರೀಮಿ ಥರ ಆಗಬೇಕು ನಮಗೆ. ಹಾಗಾಗಿ ಇದನ್ನು ಈ ಥರ ಇವಾಗ ನೀಟಾಗಿ ಬೀಟ್ ಮಾಡ್ಕೊಂಡ ನಂತರ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವೀಟಿಗೆ ನಾನಿಲ್ಲಿ ಒಂದು ಮೂರು ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ಸಕ್ಕರೆ ಜಾಸ್ತಿ ಬೇಕಂದರೆ ಜಾಸ್ತಿನೂ ಸಹ ಸೇರಿಸ್ಕೋಬೋದು, ಇಲ್ಲ ಕಡಿಮೆ ಬೇಕು ನಮಗೆ ಅಂದರೆ ನೀವು ಕಡಿಮೆನೂ ಸಹ ಸಕ್ಕರೆನ ಸೇರಿಸ್ಕೋಬೋದು. ಆದಷ್ಟು ಮೀಡಿಯಮ್ ಆಗಿ ಸೇರಿಸ್ಕೊಳ್ಳಿ, ಅವಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವಿಲ್ಲಿ ಮೊಸರು ಏನು ತೊಗೊತೀವಲ್ವ, ಅದು ಫ್ರೆಶ್ ಆಗಿರುವಂತಹ ಮೊಸರನ್ನ ತೊಗೊಳ್ಳಿ. ಈ ಹುಳಿಯಾಗಿರುವಂತಹ ಮೊಸರನ್ನ ತೊಗೊಂಡ್ರೆ ನಾವು ಮಾಡುವಂತಹ ಮೊಸರು ವಡೆ ಹುಳಿ ಹುಳಿಯಾಗಿ ಬಂದುಬಿಡುತ್ತೆ. ಹಾಗಾಗಿ ಇನ್ನು ಇಲ್ಲಿ ಮೊಸರು ಹಾಗೆ ಉಪ್ಪು ಸಕ್ಕರೆ ಹಾಕಿದ್ದೆಲ್ಲ ಅದು ನೀಟಾಗಿ ಬೇರೆ ಥರ ಮೀಟ್ ಬೀಟ್ ಮಾಡ್ಕೋಬೇಕಾಗತ್ತೆ. ಇದನ್ನ ಈ ಥರ ಬೀಟ್ ಮಾಡಿಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರೋಂತಹ ಒಗ್ಗರಣೆ ಏನಿದೆ ಅಲ್ವಾ, ಒಗ್ಗರಣೆನ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆ ಅನ್ನೋದು ಪೂರ್ತಿಯಾಗಿ ತಣ್ಣಗಾಗಿರಬೇಕು. ತಣ್ಣಗಾಗಿರುವಂತಹ ಒಗ್ಗರಣೆನ ಮೊಸರಿಗೆ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆನೂ ಸಹ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಇನ್ನೊಂದು ಸರಿ ಇದನ್ನು ಮಿಕ್ಸ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಂಡ್ಬಿಡ್ಬೇಕಾಗತ್ತೆ. ನೀವು ಮೊದಲೇನ ವಡೆನ ರೆಡಿ ಮಾಡಿ ಇಟ್ಕೊಂಡು ನೀವು ಇದನ್ನು ಮಾಡ್ಬೋದು, ಇಲ್ಲ ಇದನ್ನು ಮಾಡಿಟ್ಟು ನೀವು ಅದಾದ ನಂತರನೂ ವಡೆನ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟಿಗೆ ಮೊಸರನ್ನ ರೆಡಿ ಮಾಡಿ ಇಟ್ಕೊಂಡು ಇವಾಗ ವಡೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ಎಣ್ಣೆನೂ ಸಹ ಬಿಸಿಗೆ ಇಟ್ಕೊಂಡಿದ್ದೆ. ಎಣ್ಣೆನೂ ಸಹ ಇವಾಗ ನೀಟಾಗಿ ಬಿಸಿಯಾಗಿದೆ. ಇಲ್ಲಿ ಬಿಸಿಯಾಗಿದೆ ಇಲ್ವೋ ಅಂತ ಒಂದು ಸ್ವಲ್ಪ ಹಿಟ್ಟನ್ನ ಹಾಕಿ ನೋಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಣ್ಣೆ ಯಾವ ಥರ ಬಿಸಿಯಾಗಿದೆ ಅಂತ. ನಾವು ಹಿಟ್ಟು ಹಾಕಿದ ತಕ್ಷಣವೇ ಅದು ಮೇಲ್ಗಡೆ ತೇಲಿ ಬರ್ತಾ ಇದೆ. ಈ ಥರ ಆದರೆ ಕರೆಕ್ಟಾಗಿರುವಂತಹ ಹದದಲ್ಲಿ ಎಣ್ಣೆನೂ ಸಹ ಬಿಸಿಯಾಗಿದೆ ಅಂತ. ಇನ್ನು ಇಲ್ಲಿ ಒಂದೊಂದಾಗಿ ಉದ್ದಿನ ವಡೆನೂ ಸಹ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೈಗೆ ನೀರನ್ನ ಹಚ್ಕೊಂಡು ಈ ಥರ ಉದ್ದಿನ ವಡೆ ಮಾಡಿಕೊಂಡು ಒಂಚೂರು ಕೈಗೆ ಹಿಟ್ಟು ಎಲ್ ಅನ್ನೋದು ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ನಾನಿಲ್ಲಿ ಚಿಕ್ಕ ಬಾಣಲೆ ತೊಗೊಂಡಿರೋದ್ರಿಂದ ಒಂದೊಂದೇ ಹಿಟ್ಟನ್ನ ತಗೊಂಡು ವಡೆನ ಮಾಡ್ಕೊತಾ ಇದ್ದೀನಿ. ಹಾಗೆ ನಾವು ಆದಷ್ಟು ಚಿಕ್ಕದಾಗಿರುವಂತಹ ಹಿಟ್ಟನ್ನ ತೊಗೊಳ್ಳಿ, ಸ್ವಲ್ಪನೇ ಹಿಟ್ಟು ತೊಗೊಳ್ಳಿ. ಯಾಕಂದರೆ ಡೀಪ್ ಫ್ರೈ ಮಾಡಿದಾಗ ಅದು ಉಬ್ಬಿ ದಪ್ಪ ಆಗುತ್ತೆ. ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು ನೀವು, ನಾನು ಸ್ವಲ್ಪನೇ ಹಿಟ್ಟು ತೊಗೊಂಡಿದ್ದೆ, ಅದನ್ನು ಡೀಪ್ ಫ್ರೈ ಮಾಡಿದಾಗ ಈ ಥರ ಉಬ್ಬಿ ಬಂದಿದೆ. ಹಾಗಾಗಿ ಇನ್ನು ಇದನ್ನು ಎರಡು ಸೈಡು ಸಹ ನೀಟಾಗಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಒಳಗಡೆ ಹಿಟ್ಟು ಬೇಯಬೇಕಲ್ವ, ಮೇಲ್ಗಡೆ ಗರಿ ಗರಿಯಾಗಿ ಬಂದುಬಿಟ್ಟಿರುತ್ತೆ, ಒಳಗಡೆ ಹಿಟ್ಟಿಟ್ಟು ಹಾಗೇ ಇರುತ್ತೆ ಹಸಿ ಹಸಿಯಾಗಿ. ಹಾಗಾಗಿ ಆದಷ್ಟು ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡೇನೆ ನಾವು ಇದನ್ನು ಡೀಪ್ ಫ್ರೈನ ಮಾಡ್ಕೋಬೇಕಾಗತ್ತೆ. ಇದೇ ಥರನೇ ನಾನು ಎಲ್ಲ ವಡೆನೂ ಸಹ ರೆಡಿ ಮಾಡಿಕೊಂಡು ತೊಗೊಂಬಂದ್ಬಿಡ್ತೀನಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿರೋದ್ರಿಂದ ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು ಈ ವಡೆ. ನೀವಿಲ್ಲಿ ಹೋಟೆಲಲ್ಲೆಲ್ಲ ಮಾಡ್ತಾರೆ ನೋಡಿ ಮೊಸರು ವಡೆ, ಅದೇ ಥರ ಬೇಕು ಅಂದರೆ ಈ ಥರ ಡೀಪ್ ಫ್ರೈನ ಮಾಡ್ಕೊಂಡ ತಕ್ಷಣವೇ ಒಂದು ಬೌಲಲ್ಲಿ ನೀರು ಇಟ್ಕೊಂಡು ಮಾಡ್ಕೊಂಡಿರುವಂತಹ ವಡೆನೆಲ್ಲ ಬೌಲಿಗೆ ಹಾಕ್ಕೊಂಡು ಇಟ್ಕೊಂಬಿಡಿ ಒಂದು ಐದರಿಂದ ಹತ್ತು ನಿಮಿಷ. ಅದಾದ ನಂತರ ನೀವು ಈ ಥರ ವಡೆನ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ನನಗೆ ಕ್ರಿಸ್ಪಿಯಾಗಿದ್ದರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ನೀರಿಗೇನು ಹಾಕ್ಕೊಳ್ಳೋಕೆ ಹೋಗಿಲ್ಲ, ವಡೆನ ಡೈರೆಕ್ಟಾಗಿ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಸರ್ವಿಂಗ್ ಪ್ಲೇಟಿಗೆ ಎರಡು ವಡೆನ ಸೇರಿಸ್ಕೊತಾ ಇದ್ದೀನಿ. ಎರಡು ವಡೆನ ಸೇರಿಸ್ಕೊಂಡು ನಾವು ಮೊಸರನ್ನ ಏನು ರೆಡಿ ಮಾಡಿಟ್ಟಿದ್ವಿ ಅಲ್ವಾ, ಅದನ್ನು ಹಾಕೋಬೇಕಾಗತ್ತೆ. ಪೂರ್ತಿಯಾಗಿ ವಡೆಗೆ ಹಾಕೋಬೇಕಾಗತ್ತೆ. ಅಂದರೆ ಮೊಸರು ವಡೆ ಅಂದರೆ ಪೂರ್ತಿಯಾಗಿ ಮೊಸರು ಇರಬೇಕಲ್ವ, ಹಾಗಾಗಿ ಇಲ್ಲಿ ನಾನು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಈ ಥರ ಚಿಲ್ಲಿ ಪೌಡರ್ನ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಏನಾದರೂ ಗ್ರೀನ್ ಚಟ್ನಿ ಇದ್ದರೆ ಅದನ್ನು ಸಹ ಸೇರಿಸ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಇನ್ನು ಮೇಲ್ಗಡೆ ಬೂಂದಿನ ಹಾಕ್ಬಿಟ್ಟು ಸರ್ವ್ ಮಾಡಿಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಹೋಟೆಲ್ ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರನೇ ನಾವು ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬಹುದು. ಈ ಮೊಸರು ವಡೆನ ತುಂಬ ರುಚಿಯಾಗಿರುತ್ತೆ. ಸಂಜೆ ಟೈಮಲ್ಲಿ ಟೀ ಜೊತೆಗೆ ಏನಾದರೂ ಮಾಡ್ಕೊಡ್ಬೇಕಾದ್ರೆ ಈ ಥರ ಸ್ನ್ಯಾಕ್ಸ್ನ ಮಾಡಿಕೊಡಿ, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.